ಮದುವೆಯ ದಿನಾಂಕ ನಿಗದಿಯಾಗಿತ್ತು. ಮನೆಯಲ್ಲಿ ಮದುವೆಯ ಸಂಭ್ರಮ ಜೋರಾಗಿತ್ತು. ಕೆಲಸದ ವಿಚಾರಕ್ಕೆ ಗಲಾಟೆ, ಕೊಲೆಯಲ್ಲಿ ಅಂತ್ಯ. ವನಸಿರಿನಾಡು HD ಕೋಟೆಯಲ್ಲಿ ಮುಸ್ಲಿಂ ಯುವಕನ ಬರ್ಬರ ಹತ್ಯೆ.
ಅವನಿಗೆ ಸೈಸಾಕ್ಬಿಡಿ, ಅವ್ನು ಸಿಕ್ಕಿದ್ರೆ ಅವನಿಗೆ ಸೈಸಾಕ್ಬಿಡಿ.
ಅವ್ರು ತಗೊಂಡ್ ಬಂದ್ರೆ ಅವ್ರು ತಿಂತಿದ್ರು ಮಾಡ್ತಿದ್ರು, ಅವ್ರಿಗೆ ಯಾರಿದ್ದಾರೆ? ತೆಗ್ದು ದೊಣ್ಣೆಲಿ ಬಾರ್ಸೋನೆ, ಒಂದೊಂದು ಹೇಟ್ ಬಿದ್ದೋನೆ.
ನಮ್ಮ ಮಗ ಹೆಂಗೆ ನರಳಿ ಸತ್ತೋಗೋನೆ ಆ ಥರನೇ ಅವ್ನು ನರಳಿ ಸಾಯ್ಬೇಕು ನಮ್ಮ ಮಾವನ ಮಗ.
ಅವನಿಗೆ ಕಾಲು ಹಿಡ್ಕೊಂಡ್ರಂತೆ, ಬಿಡ್ಬಿಡಿ ಅಣ್ಣ ಬಿಡ್ಬಿಡಿ ಅಣ್ಣ ಅಂತ. ಚಾಕುಲ್ಲಿ ಚುಚ್ಬಿಡ್ತೀನಿ, ಯಾರು ಅಕ್ಕಪಕ್ಕ ಬರಬೇಡ್ದು ಅಂತ ಹೇಳಿದ್ನಂತೆ.
ಸಾಯಿಸಿರೋರು ದೊಡ್ಡ ರೋಡಿ ಇವನು, ತುಂಬ ರೌಡಿ, ಕುಡಿತಾನೆ, ಗಾಂಜಾನು ಇದು ಮಾಡ್ತಾನೆ.
ಅವನ ಎನ್ಕೌಂಟರ್ ಆಗಬೇಕು. ನನ್ನ ತಮ್ಮ ಹೆಂಗೆ ಸತ್ತೋದ ಅದ್ಕಿಂತ ನೂರಷ್ಟು ಅವ್ನಿಗೆ ನೋವಾಗಬೇಕು, ಆ ಥರನೇ ಸಾಕಬೇಕು. ಚುಚ್ಬಿಡ್ತೀನಿ, ಇದು ಮಾಡ್ಬಿಡ್ತೀನಿ, ಆ ಥರ ಮಾಡ್ಬಿಡ್ತೀನಿ, ಈ ಥರ ಮಾಡ್ಬಿಡ್ತೀನಿ ಅಂದ್ಬಿಟ್ಟು ಜೈಲ್ಗೆ ಹೋಗೋದು ಬರೋದೆಲ್ಲ ಮಾಡ್ತಾನೆ ಇರ್ತಾನೆ ಅವನು.
ಅವನು ಇನ್ನೊಂದು ತಿಂಗಳಲ್ಲಿ ಮದುವೆಯಾಗಬೇಕಿದ್ದ ಯುವಕ. ಕುಟುಂಬದಲ್ಲಿ ಮದುವೆಯ ಸಂಭ್ರಮ ಮನೆ ಮಾಡಿತ್ತು. ಆದರೆ ವಿಧಿಯ ಆಟವೇ ಬೇರೆಯಾಗಿತ್ತು. ಪ್ರೀತಿಸಿದವಳ ಕೈ ಹಿಡಿಯಬೇಕಾದ ಯುವಕ ಇಂದು ಸ್ಮಶಾನ ಸೇರಿದ್ದಾನೆ.
ಹೀಗೆ ಆಂಬ್ಯುಲೆನ್ಸ್ನ ಕೊನೆ ಸೀಟ್ನಲ್ಲಿ ಕೊನೆ ಉಸಿರೆಳೆಯುತ್ತಾ ಮಲಗಿರುವ ಈತನ ಹೆಸರು ಕಲಾಂ. ವಯಸ್ಸು ಕೇವಲ 23 ವರ್ಷ. HD ಕೋಟೆಯ ಮುಸ್ಲಿಂ ಬ್ಲಾಕ್ನ ನಿವಾಸಿ. ಹಸೆಮಣೆ ಏರಲು ಒಂದು ತಿಂಗಳು ಮಾತ್ರ ಬಾಕಿ ಇತ್ತು. ತನ್ನ ಪ್ರೇಯಸಿಯೊಂದಿಗೆ ಮದುವೆ ಆಗಬೇಕಾಗಿದ್ದ ಯುವಕ ಇಂದು ಹೆಣವಾಗಿ ಸ್ಮಶಾನ ಸೇರಿದ್ದಾನೆ. ಹೀಗೆ ಆಂಬ್ಯುಲೆನ್ಸ್ನಲ್ಲಿ ಕೊನೆಯುಸಿರೆಳೆಯುವ ಪರಿಸ್ಥಿತಿ ಬರಲು ಕಾರಣ ಸ್ವಂತ ಸೋದರ ಮಾವ ತೋಹಿದ್. ರಾತ್ರಿ 10:30 ಸುಮಾರಿಗೆ HD ಕೋಟೆಯ ಮುಸ್ಲಿಂ ಬ್ಲಾಕ್ ಬಳಿ ಇರುವ ಖಾಲಿ ಮೈದಾನದಲ್ಲಿ ಕಲಾಂ ತನ್ನ ಇಬ್ಬರು ಸ್ನೇಹಿತರೊಂದಿಗೆ ನಿಂತಿದ್ದ. ಅಷ್ಟರಲ್ಲಿ ಕಲಾಂಗೆ ಒಂದು ಕರೆ ಬರುತ್ತೆ. ಫೋನ್ನಲ್ಲಿ ತನ್ನ ಮಾವ ತೌಹೀದ್ ಜೊತೆ ಫೋನ್ನಲ್ಲಿ ಜಗಳವಾಡಲು ಆರಂಭಿಸ್ತಾನೆ. ಎಲ್ಲಿದ್ಯಾ ಅಂತ ಕೋಪದಿಂದ ಕೇಳಿದ ತೌಹೀದ್ಗೆ ಇಲ್ಲೇ ಇದ್ದೀನಿ ಬಾ ಅಂತ ಕಲಾಂ ಉತ್ತರಿಸ್ತಾನೆ. ಸ್ವಲ್ಪ ಹೊತ್ನಲ್ಲೇ ದೊಣ್ಣೆ ಹಿಡಿದು ಸ್ಥಳಕ್ಕೆ ಬಂದ ತೌಹೀದ್ ಏಕಾಏಕಿ ಕಲಾಂ ಮೇಲೆ ಹಲ್ಲೆ ನಡೆಸ್ತಾನೆ. ಜೊತೆಯಲ್ಲಿದ್ದ ಸ್ನೇಹಿತರು ಜಗಳ ಬಿಡಿಸಲು ಮುಂದಾದಾಗ ಚಾಕು ತೋರಿಸಿ ಮದ್ಯ ಬಂದ್ರೆ ನಿಮ್ಗೂ ಚುಚ್ತೇನೆ ಅಂತ ಬೆದರಿಕೆ ಹಾಕಿದ್ದಾನೆ. ನಂತರ ಕಲಾಂನ ತಲೆಯ ಭಾಗಕ್ಕೆ ದೊಣ್ಣೆಯಿಂದ ಬಲವಾಗಿ ಹೊಡೆದು ತೋಹಿದ್ ಸ್ಥಳದಿಂದ ಎಸ್ಕೇಪ್ ಆಗಿದ್ದಾನೆ. ತಲೆಗೆ ಬಲವಾದ ಏಟು ಬಿದ್ದ ಪರಿಣಾಮ ಕಲಾಂ ಸ್ಥಳದಲ್ಲೇ ಕುಸಿದು ಬಿದ್ದಿದ್ದಾನೆ.
ಕಲಾಮು ನಮ್ಮ ಮಗ, ನಾವು ಚಿಕ್ಕ ವಯಸ್ಸಿನ ಸಾಕೊಂಡು ಅವನೇ ನಮಗೆ ತಗೊಂಡು ಬಂದು ಹಾಕ್ತಾ ಇದ್ದಿದ್ದು ಊಟಕ್ಕೆಲ್ಲ. ಇವತ್ತು ಈ ಥರ ಸ್ಥಿತಿ ತಗೊಂಡು ಬಂದು ನಮ್ಮ ಮಾವನ ಮಗ ಹಾಕೋನೆ, ಅವನಿಗೆ ಸೈಸಾಕ್ಬಿಡಿ, ಅವ್ನು ಸಿಕ್ಕಿದ್ರೆ ಅವನಿಗೆ ಸೈಸಾಕ್ಬಿಡಿ. ನಮ್ಮ ಮಗ ಹೆಂಗೆ ನರಳಿ ಸತ್ತೋಗೋನೆ ಆ ಥರನೇ ಅವ್ನು ನರಳಿ ಸಾಯ್ಬೇಕು ನಮ್ಮ ಮಾವನ ಮಗ. ಏನು ವಿಚಾರ ಇಲ್ಲ, ಬರೀ ನಮ್ಮ ಅದೇ ಕೆಲ್ಸಕ್ಕೆ ಹೋಗಲಿಲ್ಲ ಅಂತ ಜೊತೇಲಿ ಬೇರೆ ನಮ್ಮ ಪಾರ್ಟ್ನರ್ ಜೊತೆ ಮಾಡ್ತಾನಂತ ಅಷ್ಟೇ ಕೋಪ ಮಾಡಿಕೊಂಡು ಸಾಯಿಸಿರೋದು. ಅದು ನಮ್ಮ ಮನೆ ಹಿಂದ್ಗಡೆ ಮಸೀದಿ ಹಿಂಭಾಗ ನಡೆದಿರೋದು ನಿನ್ನೆ ರಾತ್ರಿ. ಇಲ್ಲ ಇಲ್ಲ, ಮನೇಲಿ ನಾನು 10 ಗಂಟೆಯಲ್ಲಿ ಫೋನ್ ಮಾಡಿದ್ದೆ ನಾನು. ಬಪ್ಪ ಟೈಮ್ ಆಯಿತು 10 ಗಂಟೆ ಅನ್ನೋ ಗಂಟೆ ಬರ್ತೀನಿ ಚಿಕ್ಕಮ್ಮ ಅನ್ನ ಅಂತ ಅಂದ. ಇವಾಗ ನೋಡ್ರೆ ನಮ್ಮ ಮಾವನ ಹೆಂಡ್ತಿ ಆಸ್ತಿ ಬಗ್ಗೆ ಆಸ್ತಿನೂ ಕೊಟ್ಟೈತವರು, ನಮ್ಮ ಅಜ್ಜಿ ಪಾಲು ಬಂದೈತದು, ಅದಕ್ಕೇನು ತಲೆ ಕೆಡಿಸ್ಕೊಂಡಿಲ್ಲ ನಾವು. ಇವನು ದೋಷ ಮಾಡಿಕೊಂಡು ನಮ್ಮ ಮಗನಿಗೆ ಈ ಥರ ಹೊಡೆದಿರೋದು. ನಮಗೆ ಸಾಕೋಕ್ಕೆ ಯಾರೂ ಗೊತ್ತಿಲ್ಲ. ರಿಲೇಷನ್ ನಮ್ಮ ಮಗ ಅವನು, ಇವನ ತಮ್ಮ, ನಮ್ಮ ಅಕ್ಕನ ಮಗಳು ಇವಳು, ನಮ್ಮ ಅಕ್ಕನಿಗೆ ಇಬ್ಬರು ಮಕ್ಕಳು. ಅವನು ನಮ್ಮ ತಾಯಿಯವರ ತಮ್ಮನ ಮಗ. ಸಾಯಿಸಿರೋರು ದೊಡ್ಡ ರೋಡಿ ಇವನು, ತುಂಬ ರೌಡಿ, ಕುಡಿತಾನೆ, ಗಾಂಜಾನು ಇದು ಮಾಡ್ತಾನೆ. ಅವ್ನು ಯಾವ ಟೈಮ್ನಲ್ಲಿ ಏನು ಮಾಡ್ತಾನೆ ಅಂತ ಗೊತ್ತಾಗಲ್ಲ. ಅಂಥವ್ನಿಗೆ ಬಿಟ್ಕೊಡ್ಬೇಡಿ ದಯವಿಟ್ಟು. ಹಳೇದೆಲ್ಲ ಕೇಸಿದೆ. ಅವಳ ಅಮ್ಮ ದುಡ್ಡು ಕೊಟ್ಬಿಡ್ತಾಳೆ, ಬಿಡಿಸ್ಕೊಂಡು ಬರ್ತಾಳೆ. ಅವನಿಗೆ ಒಂಥರ ಖುಷಿ ಮನೆ ಥರ ಆಗ್ಬಿಟ್ಟಿದೆ. ಇದೇ ಥರನೇ ಸಹಿಸಿ ಸಹಿಸಿ ರೌಡಿಗಳಿಗೆಲ್ಲ ರೌಡಿಸಮ್ ಮಾಡಿ ಬರೋದು ರಾತ್ರಿ ಎಲ್ಲ. ಪೊಲೀಸವ್ರಿಗೆ ಅಷ್ಟೇ, ನಮ್ಮ ಹುಡುಗನಿಗೆ ಆಗಿದ್ದ ಗತಿ ಅವನಿಗೂ ಆಗಬೇಕು ಅಷ್ಟೇ ನಾವು ಬೇಡ್ಕೊಳ್ಳೋದು ನಿಮ್ಗೆ.
ಸ್ನೇಹಿತರು ಆಸ್ಪತ್ರೆಗೆ ಕರೆದೊಯ್ಯುವಷ್ಟರಲ್ಲಿ ಮಾರ್ಗ ಮಧ್ಯೆ ಕಲಾಂ ಸಾವನ್ನಪ್ಪಿದ್ದಾನೆ. ಕಲಾಂನ ಅಕ್ಕ ರುಕ್ಸಾನ್ ಹೇಳುವಂತೆ ಕಲಾಂ ತನ್ನ ಸಂಬಂಧಿ ತೌಹಿದ್ ಜೊತೆಗೆ ವೆಲ್ಡಿಂಗ್ ಕೆಲಸಕ್ಕೆ ಹೋಗ್ತಾ ಇದ್ದ. ತೌಹಿದ್ HD ಕೋಟೆಯ ಮುಸ್ಲಿಂ ಬ್ಲಾಕ್ ಹಾಗೂ ಸುತ್ತಮುತ್ತಲ ಪ್ರದೇಶದಲ್ಲಿ ಹವಾ ಇಟ್ಟಿದ್ದ ವ್ಯಕ್ತಿ ಎಂದು ಹೇಳಲಾಗ್ತಾ ಇದೆ. ತೌಹಿದ್ ನೀಡ್ತಾ ಇದ್ದ ಸಂಬಳಕ್ಕಿಂತ ಹೆಚ್ಚು ಸಂಬಳ ನೀಡೋದಾಗಿ ಬೇರೆಯವರು ಹೇಳಿದ್ರಿಂದ ಕಲಾಂ ಅವರುಗಳ ಜೊತೆ ಕೆಲಸಕ್ಕೆ ಹೋಗಿದ್ದಾನೆ. ಇದೇ ಕಾರಣಕ್ಕೆ ತೌಹಿದ್ ಮತ್ತು ಕಲಾಂ ನಡುವೆ ಗಂಭೀರ ಜಗಳ ನಡೆದಿತ್ತು ಎನ್ನಲಾಗಿದೆ. ಕಲಾಂನ ತಂದೆ ತಾಯಿ ಚಿಕ್ಕ ವಯಸ್ಸಿನಲ್ಲೇ ತೀರಿ ಹೋಗಿದ್ರು. ಕಲಾಂ ಹಾಗೂ ಅಕ್ಕ ರುಕ್ಸಾನರನ್ನ ಚಿಕ್ಕಮ್ಮ ಫರ್ಮಾನ ಸಾಕಿ ಬೆಳೆಸಿದ್ರು. ಅಕ್ಕ ರುಕ್ಸಾನ ಹುಣಸೂರಿಗೆ ಮದುವೆಯಾಗಿ ಹೋದ ನಂತರ ಕಲಾಂ ಚಿಕ್ಕಮ್ಮನನ್ನೇ ನೋಡ್ಕೊಳ್ತಾ ಇದ್ದ.
ನಿನ್ನೆ ರಾತ್ರಿ 10 ಗಂಟೆ ತನಕನೂ ನಮ್ಮ ಚಿಕ್ಕಮ್ಮ ಕಾಲ್ ಮಾಡೋರಂತೆ, ಮನೆಗೆ ಬಂದ್ಬಿಡಪ್ಪ ಅಂತ. 10 ಗಂಟೆ ತನಕನೂ ಕಾಲ್ ಹೋಗಿದೆ. 10 ಗಂಟೆಯಿಂದ 11 ಗಂಟೆ ತನಕ ಏನಾಗಿದೆ ಅಂತ ಗೊತ್ತಿಲ್ಲ. 11 ಗಂಟೆಗೆ ನೋಡಿದ್ರೆ ಈ ಥರ ಆಗಿದೆ ಅಂದ್ಬಿಟ್ಟು ಚಿಕ್ಕಮ್ಮನಿಗೆ ಇದು ಬಂದಿದೆ. ನನಗಿರೋದು ಒಬ್ಬನೇ ಒಬ್ಬ ತಮ್ಮ. ಅಮ್ಮ ತೀರ್ಕೊಂಡು 12 ವರ್ಷ ಆಯಿತು. ನಮ್ಮ ಚಿಕ್ಕಮ್ಮ ಇವರು ಮದುವೆ ಆಗ್ದೇನೆ ನಮ್ಮಮ್ಮ ತೀರ್ಕೊಂಡ್ರಲ್ಲ, ನನ್ನ ಮಕ್ಳಿಗೆ ಯಾರೂ ಇಲ್ಲ, ನನಗೂ ನನ್ನ ತಮ್ಮನಿಗೆ ಯಾರೂ ಇಲ್ಲ ಅಂದ್ಬಿಟ್ಟು ಅವ್ರು ಮದುವೆ ಆಗಲಿಲ್ಲ. ನನಗೆ ಹಿಂದೆ ಮುಂದೆ ನೋಡ್ಕೊಳ್ಳೋರಂತ ಯಾರೂ ಇಲ್ಲ. ಅಮ್ಮನೂ ಇಲ್ಲ, ನಮ್ಮ ತಾತನೂ ಇಲ್ಲ. ನಮ್ಮ ಅಜ್ಜಿನೂ ನಮ್ಮ ಚಿಕ್ಕಮ್ಮನೇ ನನ್ನ ತಮ್ಮನ ಸಾಕೊಂಡಿದ್ದಿದ್ದು. ಅದರಲ್ಲಿ ಯಾರಂದ್ರೂ ಯಾರೂ ಇಲ್ಲ. ಇವಾಗ ಅವನಿಗೆ ಈ ಥರ ಆಗಿದೆಯಲ್ಲ, ನಾನು ಒಂದೇ ಮಾತು ಹೇಳೋದು, ಅಷ್ಟೊಂದು ನನ್ಗೆ ಸಾಯಿಸಿದ್ರಲ್ಲ, ನನಗೇನಂದರೆ ಅಷ್ಟೊಂದು ಅವ್ನು ಏನು ಮಾಡ್ದ, ಏನು ತಪ್ಪು ಮಾಡ್ದ ಅಷ್ಟೊಂದು ಅವನು ಸಾಯಿಸೋ ಹಾಗೆ? ಕಸಿನ್ಸೇ ಇವ್ರ ಮಾವನ ಮಗನೇ ಮಾಡಿರೋದು. ಅಷ್ಟೊಂದು ಕ್ರೂರ ಹಂಗೆ ಸಾಯಿಸಿದ್ನಲ್ಲ, ಅವ್ನೇನು ಮಾಡ್ದ ಆ ಥರ ತಪ್ಪು ಸಾಯಿಸೋ ಹಾಗೆ ಏನು ಮಾಡ್ದ? ಏನೋ ಸ್ವಲ್ಪ ಮಾತುಕತೆ ಆಗಿದೆ ಫೋನಲ್ಲಿ, ಅದು ಅಷ್ಟೇ ಗೊತ್ತಾಗ್ತಿರ. ಅದು ಹಿಂದೆ ಬ್ಯಾಕ್ಗ್ರೌಂಡ್ ಏನಿದೆ ಅಂತ ನಮ್ಗೆ ಗೊತ್ತಾಗ್ತಿಲ್ಲ.
ಇವನೇ ಕರ್ಕೊಂಡು ಬರ್ತಿದ್ದೀನೋ ಬಾರೋ ನೀನು ಅಂತ ಹೇಳೋನೆ, ಕರ್ಕೊಂಡು ಹುಡ್ಕೊಂಡು ಹೋಗೋನೆ. ಮುಸ್ಲಿಂ ಮನೆ ಹತ್ರನೇ ಇದ್ದಿದ್ದು, ಮನೆ ಹತ್ರನೇ ಇದ್ದಿದ್ದು, ಮನೆ ಹತ್ರನೇ ತೆಗೆದು ದೊಣ್ಣೆಲಿ ಬಾರ್ಸೋನೆ, ಒಂದೊಂದು ಹೇಟ್ ಬಿದ್ದೋನೆ ಸಾಯ್ಸೋಕೆ.
ಮನೆ ಹತ್ರನೇ
ಅಲ್ಲೇ ಆಗಿದೆ, ನಾವು ಸುಮ್ಮನೆ ಇಲ್ಲಿ ಕರ್ಕೊಂಡು ಬಂದು ಇದು ಮಾಡ್ತಿರೋದು, ಅಲ್ಲೇ ಆಗಿದೆ. ಆ ಥರ ಯಾಕೆ ಆ ಥರ ಸಾಯಿಸ್ದ? ಇಲ್ಲ, ದೊಣ್ಣೆಲಿ ಹೊಡೆದಿರೋದು. ಅವ್ನ ಫ್ರೆಂಡ್ಸ್ ಇಬ್ಬರು ಇದ್ರು, ನನ್ನ ತಮ್ಮನ ಫ್ರೆಂಡ್ಸ್ 2 ಜನ ಇದ್ರು. ಆ 2 ಜನ ಫ್ರೆಂಡ್ಸು ಅವನಿಗೆ ಕಾಲು ಹಿಡ್ಕೊಂಡ್ರಂತೆ, ಬಿಡ್ಬಿಡಿ ಅಣ್ಣ ಬಿಡ್ಬಿಡಿ ಅಣ್ಣ ಅಂತ. ಚಾಕುಲ್ಲಿ ಚುಚ್ಬಿಡ್ತೀನಿ, ಯಾರು ಅಕ್ಕಪಕ್ಕ ಬರಬೇಡ್ದು ಅಂತ ಹೇಳಿದ್ನಂತೆ. 23, ಒಂದು ತಿಂಗಳಲ್ಲಿ ಈಗ ಮದುವೆ ಇದೆ ಒಂದು ತಿಂಗಳಲ್ಲಿ ಮದುವೆ ಇದೆ. ನನ್ಗವ್ನು ಬಿಟ್ಟರೆ ಅಮ್ಮನ ಕಡೆಯಿಂದ ಯಾರೂ ಇಲ್ಲ. ಅವ್ನಿಗೆ ಯಾರಂತ ನಮ್ಮ ಚಿಕ್ಕಮ್ಮ ನಮ್ಮ ಅಜ್ಜಿ ಅವ್ರ ಕಡೆಯಿಂದನೇ ಅವ್ರು ತಗೊಂಡು ಬಂದರೆ ಅವ್ರು ತಿಂತಿದ್ರು ಮಾಡ್ತಿದ್ರು. ಅವ್ರಿಗೆ ಯಾರಿದ್ದಾರೆ? ನನ್ಗೆ ಹೇಳ್ತಿಲ್ವಾ, ನಂಗೆ ಬೇಡ, ನಾನು ನನ್ನ ಗಂಡ ಇದ್ದಾನೆ ನೋಡ್ಕೊಳ್ಳೋಕೆ ನೋಡ್ಕೊತಾನೆ. ನನಗೆ ದುಡ್ಡಿನ ವಿಷಯನೇ ಬರ್ಬೇಕು, ಅವನ ಎನ್ಕೌಂಟರ್ ಆಗಬೇಕು. ನನ್ನ ತಮ್ಮ ಹೆಂಗೆ ಸತ್ತೋದ ಅದ್ಗಿಂತ ನೂರಷ್ಟು ಅವ್ನಿಗೆ ನೋವಾಗಬೇಕು, ಆ ಥರನೇ ಸಾಕಬೇಕು.
ಏನ್ ಕೆಲಸ ಮಾಡ್ತಾ ಇದ್ರು ನಿಮ್ ತಮ್ಮ?
ವೆಲ್ಡಿಂಗ್ ಕೆಲಸ, ಅವನು ವೆಲ್ಡಿಂಗ್ ಕೆಲಸ, ಅವನ ಜೊತೆನೂ ಕೆಲಸಕ್ಕಿದ್ದ. ಅದೇನು ದುಶ್ಮನಿ ಆಗಿದೆಯೋ ಗೊತ್ತಿಲ್ಲ. ಒಂದು ತಿಂಗಳ ಹಿಂದೆ ಅವನ ಕೆಲಸ ಬಿಟ್ಟ. ನನಗೇನಾಗಿದೆ ಅಂದರೆ, ಅವನು ನನ್ನ ತಮ್ಮ ಹೆಂಗೆ ಸತ್ತ ಅವನು ಸಾಯ್ಬೇಕು. ನನಗೆ ಇದ್ರ ಮಧ್ಯೆ ಅವರಪ್ಪ ಅಮ್ಮ ಯಾರು ಬೇಡ, ಅವರಪ್ಪ ಅಮ್ಮ ಯಾರು ಬೇಡ. ಅವರಪ್ಪ ಅಮ್ಮ ಏನು ಕಲ್ಸ್ಕೊಟ್ಟು ನೀನು ಹೊಡಿ ಅಂತ ಹೇಳಿಲ್ಲ. ಅವರಪ್ಪ ಅಮ್ಮ ಯಾರು ಬೇಡ, ಇವನು ಹೊಡೆದೋನಲ್ವಾ, ಇವನು ಸರೆಂಡ್ ಆಗಬೇಕು. ಸರೆಂಡ್ ಆದರೂ ಎನ್ಕೌಂಟರ್ ಆಗಲೇಬೇಕು. ಯಾಕಂದರೆ HD ಕೋಟೆಗೆ ಲಾಸ್ಟ್ ನನ್ನ ತಮ್ಮನೇ ಆಗಿರ್ಬೇಕಿದು. ಇನ್ನೊಂದು ಇವಾಗ ಅವನೇನಾದರೂ ಬಂದು ಜೈಲಲ್ಲಿ ಒಂದು 6 ತಿಂಗಳು ಒಂದು ವರ್ಷ ಇಟ್ಕೊಂಡು ಏನಾದರೂ ಬೇಲ್ ತಗೊಂಡು ಹೊಂಟೋದ್ರೆ ಅವ್ನಿಗೆ ಇನ್ನೂ ಒಂದು ದಿಮಾಗ್ ಬರತ್ತೆ. ಇವತ್ತು ನಾಳೆ ಏನಾದರೂ ಸಾಯಿಸಿದ್ರೆ ಅವ್ನ್ದು ಎಷ್ಟೋ ಆಗಿದೆ, ಇದು ಫಸ್ಟ್ ಅಲ್ಲ, ಎಷ್ಟೋ ಜನಕ್ಕೆ ಅಂದರೆ ಚುಚ್ಬಿಡ್ತೀನಿ, ಇದು ಮಾಡ್ಬಿಡ್ತೀನಿ, ಆ ಥರ ಮಾಡ್ಬಿಡ್ತೀನಿ, ಈ ಥರ ಮಾಡ್ಬಿಡ್ತೀನಿ ಅಂದ್ಬಿಟ್ಟು ಜೈಲ್ಗೆ ಹೋಗೋದು ಬರೋದೆಲ್ಲ ಮಾಡ್ತಾನೆ ಇರ್ತಾನೆ ಅವನು. ಬೇಕಾದರೆ ಸರೌಂಡಿಂಗ್ ಕೋಟೆಯಲ್ಲಿ ಹುಡುಗರು ಇದ್ದಾರಲ್ಲ, ಅವ್ರ ಹತ್ರನೂ ಎಲ್ಲರೂ ಕೇಳಿ ಅವ್ನು ಎಂತೋನು ಅಂತ. ಅದರಲ್ಲಿ ಇವತ್ತು ನನ್ನ ತಮ್ಮ ಮಾಡಿದ್ದು ಬೇರೆಯವ್ರು ಯಾರ ಹತ್ರ, ನನಗೆ ನಮ್ಮ ಮನೇಲಿ ಏನಾಗ್ತಿದೆ ಬೇರೆಯವ್ರ ಮನೇಲಿ ಆಗಬಾರ್ದು ಅಂದರೆ ಅವ್ನಿಗೆ ಎನ್ಕೌಂಟರ್ ಮಾಡಲೇಬೇಕು. ಯಾಕಂದರೆ ಬೇರೆಯವರು ಆ ಥರ ಹುಟ್ಟಬೇಡ್ದು.
ನೋಡಿದ್ರಲ್ಲ, ಕೆಲಸದ ವಿಚಾರಕ್ಕೆ ಆರಂಭವಾದ ಜಗಳ ತೀವ್ರ ಸ್ವರೂಪ ಪಡೆದು ಕೊಲೆಯಲ್ಲಿ ಅಂತ್ಯವಾಗಿದೆ. ಮದುವೆ ಕನಸು ಕಂಡಿದ್ದ ಯುವಕ ಸ್ವಲ್ಪ ಕ್ಷಣದಲ್ಲಿ ಸ್ಮಶಾನ ಸೇರಿದ್ದಾನೆ.
ಕೆಲಸದ ವಿಚಾರಕ್ಕೆ ಶುರುವಾದ ಗಲಾಟೆ ಕೊಲೆಯಲ್ಲಿ ಅಂತ್ಯವಾಗಿದೆ. ತನ್ನ ಮಾವನಿಂದಲೇ ಮದುಮಗ ಭೀಕರವಾಗಿ ಕೊಲೆಯಾಗಿದ್ದಾನೆ. ಈಗ ಮದುವೆ ಮನೆಯಲ್ಲಿ ಬರೀ ಮೌನರಾಗ.